ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಎರಡು ಮೂರು ತಿಂಗಳಿಂದ ನಡೀತಿರತಕ್ಕಂಥ ಘಟನೆಗಳನ್ನ ಅವಲೋಕಿಸಿ ಈ ನಾಡಿನ ಮತದಾರ ಬಂಧುಗಳಿಗೆ ಒಂದು ಪ್ರಶ್ನೆ ಮಾಡ್ತೇನೆ. ಇವತ್ತು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಸಾಮಾಜಿಕ ಹೋರಾಟಗಾರ ಮಾಡಿರುವ ಒಂದು ಪ್ರಶ್ನೆಗೆ, ನೀಡಿರುವ ಒಂದು ದೂರಿಗೆ ಸರ್ಕಾರವೇ ಗಡ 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 ಅಂತ ನಡುಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ ಎದುರ್ಸಕ್ಕಾಗ್ತಾ ಇಲ್ಲ ಅಂದಮೇಲೆ ಅದೇ ಎಂ ಪಿಗಳು, ಎಂ ಎಲ್ ಎಗಳು, ಸಚಿವರುಗಳು, ಮುಖ್ಯಮಂತ್ರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಸಾಮಾನ್ಯ ಪ್ರಜೆಗಳ ಮೇಲೆ ಹಾಕುವಂಥ ದೂರುಗಳನ್ನ, ಮಾಡುವ ಅತ್ಯಾಚಾರಗಳನ್ನ, ಮಾಡುವ ಅನಾಚಾರಗಳನ್ನ, ಮಾಡುವ ಭ್ರಷ್ಟಾಚಾರವನ್ನ ಸಾಮಾನ್ಯ ಜನ ಯಾವ ರೀತಿ ಎದುರಿಸ್ತಾರೆ? ಇದ್ರ ಬಗ್ಗೆ ಈ ನಾಡಿನ ಮತದಾರ ಬಂಧುಗಳಿಗೆ ಏನಾದರೂ ಪರಿಜ್ಞಾನವಿದೆಯಾ? ಇವತ್ತು ಸಾಮಾನ್ಯ ಆರ್ ಟಿ ಐ ಕಾರ್ಯಕರ್ತರು ನೀಡಿರುವ ದೂರ್ಗೆ ಮಾನ್ಯ ಮುಖ್ಯಮಂತ್ರಿ ಕೈಲೇ ಉತ್ತರ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ಇಷ್ಟೆಲ್ಲ ಸಂಪುಟ ಸಚಿವರಲ್ಲಿರ್ತಕ್ಕಂಥ ಇಷ್ಟೆಲ್ಲ ರಾಜಕಾರಣಿಗಳು, ಇಷ್ಟೆಲ್ಲ ಶ್ರೀಮಂತರು ಸಾಮಾನ್ಯ ಪ್ರಜೆಗಳ ಮೇಲೆ ದೂರುಗಳು ದಾಖಲಿಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಸಲ್ಲಿಸ್ತಿರಲ್ಲ, ಅವ್ರು ಯಾವ ರೀತಿ ಎದುರಿಸ್ಬೇಕು? ಯಾವ ರೀತಿ ಸಂವಿಧಾನ ಇದೆ ಹೇಳಿ ಮತದಾರ ಬಂಧುಗಳೇ? ಒಂದ್ ಕಡೆ ಜೆ ಡಿ ಎಸ್ನು ಬೈತೀರಾ, ಕಾಂಗ್ರೆಸ್ನು ಬೈತೀರಾ, ಬಿಜೆಪಿಯವ್ರನ್ನೂ ಬೈತೀರಾ, ಅವ್ರು ಮಾಡುವಂತ ಪ್ರತಿಭಟನೆಗಳಿಗೂ ಹೋಗ್ತೀರಾ, ಇವ್ರು ಮಾಡೋ ಅಂತ ಪ್ರತಿಭಟನೆಗಳಿಗೂ ಹೋಗ್ತೀರಾ, ಇಡೀ ದಿನವೆಲ್ಲ ಸರ್ಕಾರಕ್ಕೆ ಶಾಪ ಹಾಕ್ತೀರಾ. ಅರ್ಥಗಳು ಬೇಕಾಗಿರೋದು, ಪರಿವರ್ತನೆ ಆಗ್ಬೇಕಾಗಿರೋದು, ಬದಲಾವಣೆ ಬದಲಾವಣೆ ಆಗ್ಬೇಕಾಗಿರೋದು ಈ ನಾಡಿನ ಮತದಾರ ಬಂಧುಗಳು ಅಂತ ನೇರವಾಗಿ ಮತದಾರ ಬಂಧುಗಳಿಗೆ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ನೀಡಿರುವ ಒಂದು ದೂರಿಗೆ ಸರ್ಕಾರವೇ ಗಡ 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 ಅಂತ ನಡುಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ ಎದುರ್ಸಕ್ ಆಗ್ತಾ ಇಲ್ಲ ಅಂದಮೇಲೆ ಅದೇ ಎಂ ಪಿಗಳು, ಎಂ ಎಲ್ ಎಗಳು, ಸಚಿವರುಗಳು, ಮುಖ್ಯಮಂತ್ರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಸಾಮಾನ್ಯ ಪ್ರಜೆಗಳ ಮೇಲೆ ಹಾಕುವಂತ ದೂರುಗಳನ್ನ, ಮಾಡುವ ಅತ್ಯಾಚಾರಗಳನ್ನ, ಮಾಡುವ ಅನಾಚಾರಗಳನ್ನ, ಮಾಡುವ ಭ್ರಷ್ಟಾಚಾರವನ್ನ ಸಾಮಾನ್ಯ ಜನ ಯಾವ ರೀತಿ ಎದುರಿಸ್ತಾರೆ? ಇದ್ರ ಬಗ್ಗೆ ಈ ನಾಡಿನ ಮತದಾರ ಬಂಧುಗಳಿಗೆ ಏನಾದರೂ ಪರಿಜ್ಞಾನವಿದೆಯಾ? ಇವತ್ತು ಸಾಮಾನ್ಯ ಆರ್ ಟಿ ಐ ಕಾರ್ಯಕರ್ತರು ನೀಡಿರುವ ದೂರ್ಗೆ ಮಾನ್ಯ ಮುಖ್ಯಮಂತ್ರಿ ಕೈಲೇ ಉತ್ತರ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ಇಷ್ಟೆಲ್ಲ ಸಂಪುಟ ಸಚಿವರಲ್ಲಿರ್ತಕ್ಕಂಥ ಇಷ್ಟೆಲ್ಲ ರಾಜಕಾರಣಿಗಳು, ಇಷ್ಟೆಲ್ಲ ಶ್ರೀಮಂತರು ಸಾಮಾನ್ಯ ಪ್ರಜೆಗಳ ಮೇಲೆ ದೂರುಗಳು ದಾಖಲಿಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಸಲ್ಲಿಸ್ತಿರಲ್ಲ, ಅವ್ರು ಯಾವ ರೀತಿ ಎದುರಿಸ್ಬೇಕು? ಯಾವ ರೀತಿ ಸಂವಿಧಾನ ಇದೆ ಹೇಳಿ ಮತದಾರ ಬಂಧುಗಳೇ. ಒಂದ್ ಕಡೆ ಜೆ ಡಿ ಎಸ್ನು ಬೈತೀರಾ, ಕಾಂಗ್ರೆಸ್ನು ಬೈತೀರಾ, ಬಿಜೆಪಿಯವ್ರನ್ನೂ ಬೈತೀರಾ, ಅವ್ರು ಮಾಡುವಂತ ಪ್ರತಿಭಟನೆಗಳಿಗೂ ಹೋಗ್ತೀರಾ, ಇವ್ರು ಮಾಡೋ ಅಂತ ಪ್ರತಿಭಟನೆಗಳಿಗೂ ಹೋಗ್ತೀರಾ, ಇಡೀ ದಿನವೆಲ್ಲ ಸರ್ಕಾರಕ್ಕೆ ಶಾಪ ಹಾಕ್ತೀರಾ. ಅರ್ಥಕೊಳ್ಬೇಕಾಗಿರೋದು, ಪರಿವರ್ತನೆ ಆಗ್ಬೇಕಾಗಿರೋದು, ಬದಲಾವಣೆ ಬದಲಾವಣೆ ಆಗ್ಬೇಕಾಗಿರೋದು ಈ ನಾಡಿನ ಮತದಾರ ಬಂಧುಗಳು ಅಂತ ನೇರವಾಗಿ ಮತದಾರ ಬಂಧುಗಳಿಗೆ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.